ಮರೆ ಜನ್ಮ ಕೊಟ್ಟು ನಮ್ಮನ್ನ ಇಲ್ಲಿ ಬಂದು ಸಾಕ್ತಾ ಇದ್ದಾರೆ ಅವರು ತುಂಬಾ ಕಷ್ಟಪಟ್ಟು ಒದೆ ತಿಂದು ಕರ್ಕಂಬಂದೀನಿ ಸರ್ ಸರ್ ಈ ಮಗು ಬಂದು ತಾಯಿನೇ ಬೇಡ ಅಂತ ಬಿಟ್ಬಿಟ್ಟೋದ್ರು ಸೊ ಹತ್ತು ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದೀನಿ ನಾನು ವಾಪೀಸ್ಟ್ ಹಾಸ್ಪಿಟಲ್ ಹತ್ತು ಲಕ್ಷ ದುಡ್ಡು ಖರ್ಚು ಮಾಡಿ ಉಳಿಸಿರೋದು ಅದು ಜನಗಳ ಸಪೋರ್ಟ್ ಇಂದ ಸೊ ಇಲ್ಲೆಲ್ಲ ನಿಜವಾಗ ಖುಷಿ ಆಗತ್ತೆ ನಿರ್ತಕ್ಕಂಥ ಪ್ರತಿಯೊಬ್ರು ದೇವ್ರ ಇದ್ದಂಗೆ ಸೊ ಇಲ್ಲಿ ನೋಡ್ಬೋದು ನೀವು ತುಂಬಾ ರೇಷನ್ ಇದೆ ಏನಪ್ಪಾ ಆಶ್ರಮದಲ್ಲಿ ಇಷ್ಟೊಂದು ರೇಷನ್ ಇಟ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದೀರಾ ಸೊ ತುಂಬಾ ಜನ ಈ ಸೊಸೈಟಿ ಅಕ್ಕಿನ ನನಗೆ ಡೊನೇಟ್ ಮಾಡ್ತಾರೆ ಸೊ ಅವ್ರ ಮನೇಲಿ ಯೂಸ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ತಂದು ಕೊಡ್ತಾರೆ ಸೊ ನಾವಿಲ್ಲಿ ಎಷ್ಟು ಯೂಸ್ ಮಾಡೋಕ್ಕಾಗತ್ತೆ ರೋ ಇಡ್ಲಿಗಾಗಿರ್ಬೋದು ಊಟಕ್ಕಾಗಿರ್ಬೋದು ಯೂಸ್ ಮಾಡಿಕೊಂಡು ಜಾಸ್ತಿ ಆದರೆ ನಾನು ಏನು ಮಾಡ್ತೀನಿ ಈ ಥರದೆಲ್ಲ ಪ್ಯಾಕ್ ಮಾಡ್ತೀನಿ ಪ್ಯಾಕ್ ಮಾಡಿ ಯಾರ್ಯಾರು ರೋಡಲ್ಲಿ ಇರ್ತಾರೆ ಅಸಹಾಯಕರು ಥರ ಮತ್ತು ಶೆಡ್ಗಳು ಹಾಕ್ಕೊಂಡು ಊಟ ಇಲ್ಲದೆ ಇವತ್ತಿನ ಕೋವಿಡ್ ಟೈಮಲ್ಲಿ ಸಂಪಾದನೆ ಇಲ್ಲದೆ ತುಂಬ ಜನ ಕಷ್ಟ ಪಡ್ತಿದ್ದಾರೆ ಸರ್ ಅಂಥವ್ರು ಯಾರಿಗೂ ಕಷ್ಟ ಆಗಬಾರ್ದು ನಮ್ಮ ಕೈಲಾಗಿದ್ದ ಅಳಿಲ್ ಸೇವೆನ ನಿಸ್ವಾರ್ಥವಾಗಿ ಮಾಡಬೇಕಂತ ಹೇಳಿ ನಾನು ಎಲ್ಲೇ ಗಾಡಿಲಿ ಹೋದ್ರು ಗಾಡಿಲಿ ನಾನು ಹತ್ತು ಪ್ಯಾಕೆಟ್ ಇಟ್ಕೊಂಡಿರ್ತೀನಿ ಸೊ ಎಲ್ಲೇ ಕಾಣಿಸ್ತು ನಾನು ಕೊಟ್ಬಿಟ್ಟು ಕೊಟ್ಬಿಟ್ಟು ಹಂಗೆ ಹೋಗ್ಬಿಡ್ತೀನಿ ಸರ್ ಸೊ ಇದು ನಮ್ಮ ಆಶ್ರಮ ಈ ಕಡೆ ಅಡುಗೆ ಮನೆ ನಮ್ದು ಅಡುಗೆ ಮನೆ ಒಂದು ಸಿಂಪಲ್ ಆಗಿದೆ ಸೊ ದೊಡ್ಡ ಮಟ್ಟದಲ್ಲಿ ಚಿಕ್ಕದಾಗಿದೆ ದಯವಿಟ್ಟು ಬನ್ನಿ ಸರ್ ಇಲ್ಲಿ ಎಲ್ಲಾ ಈ ತರ ವ್ಯವಸ್ಥೆ ಮಾಡಿದೀವಿ ಸೊ ಚಿಕ್ಕದಾಗಿದೆ ಇವರು ನಮ್ಮ ತಾಯಿಯವರು ಎಲ್ರಿಗೂ ಬಿಸಿ ಬಿಸಿ ಮುದ್ದೆ ಯಾರಿಗೂ ಇದಾಗ್ಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲೇ ಬಿಸಿ ಬಿಸಿ ಮುದ್ದೆನ ನಾವು ರೆಡಿ ಮಾಡಿ ಮಧ್ಯಾಹ್ನ ಟೈಮ್ಗೆ ಬಿಸಿ ಮುದ್ದೆ ರಾಗಿ ಮುದ್ದೆ ಮಾಡಿ ಸಾಂಬಾರು ಎಲ್ಲ ಇಲ್ಲೇ ರೆಡಿ ಮಾಡಿ ಕೊಡ್ತೀವಿ ಸೊ ಕೆಲಸಕ್ಕೆ ಅಂತ ನಾವು ಯಾರು ಇಕ್ಕೊಂಡಿಲ್ಲ ಯಾಕಂತ ಹೇಳಿದ್ರೆ ಸಂಬಳ ಕೊಡುವಷ್ಟು ನಮಗೆ ದೇವ್ರ ಶಕ್ತಿ ಕೊಟ್ಟಿಲ್ಲ ಸೊ ಹಂಗಾಗಿ ನಮ್ಮ ತಾಯಿಯವರೇ ಎಲ್ಲ ನೋಡ್ಕೊಳ್ತಾರೆ ಈ ಥರ ವ್ಯವಸ್ಥೆ ಮಾಡಿ ಇನ್ನು ಇವರು ನಮ್ಮ ಅನ್ನದಾತರು ಸೊ ನಾವು ನಿಜ ಹೇಳ್ಬೇಕಂದ್ರೆ ಎಲ್ಲರೂ ಹೇಳ್ತಾರೆ ಭಟ್ರಿಗೆ ಸಂಬಳ ಕೊಡೋದು ಹೆಂಗ್ರಿ ನಡೆಸೀರ ಅಂತ ಕೇಳ್ಬೋದು ಕ್ವಶನ್ ಇವರು ಜೀವನದಲ್ಲಿ ನೊಂದು ಬೆಂದು ಬಂಧುಗಳೆಂಬ ಬಂಧನದಿಂದ ದೂರ ಆಗಿ ಆಚೆ ಬಂದರು ಬಟ್ ಅವರು ಒಂದು ಮಾತು ಹೇಳ್ತಾರೆ ಸರ್ ನೀವೊಂದು ಇಷ್ಟು ಜನಕ್ಕೆ ನೀವು ಸಹಾಯ ಮಾಡ್ತಿದ್ದೀರಾ ನಂದು ಒಂದು ಹಳಿಲಿ ಸೇವೆ ಆಗಬೇಕು ನಾನು ಇಲ್ಲಿಗೆ ನೊಂದು ಬಂದಿದ್ದೀನಿ ನನಗೆ ಅಡಿಗೆ ಕೆಲಸ ಬರುತ್ತೆ ನಾನು ಫ್ರೀಯಾಗಿ ಇಲ್ಲಿ ಸೇವೆ ಮಾಡೋಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ರು ಸೊ ಪ್ರತಿಯೊಬ್ಬರಿಗೂ ಅನ್ನ ಎಲ್ಲ ಅವರೇ ಹಾಕೋದು ಅನ್ನದಾತರು ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಏನು ಹೇಳ್ತೀರಾ ನೀವು ಏನಿಲ್ಲ ನಾವಿಲ್ಲ ಬೆಂಗಳೂರು ಯಾರು ಎಲ್ಲ ದೂರ ಮಾಡಿದ್ರು ಅದಕ್ಕೆ ನಾವು ಕೈಲಿರೋವರೆಗೂ ಮಾಡ್ಸ್ಕೊಂತೀರಾ ಆಮೇಲೆ

ಅದು ಲಾಕ್ಡೌನಿಂದ ಸ್ವಲ್ಪ ಲಾಸ್ ಆಯಿತು ಇಲ್ಲ ಬರ್ಸ್ಕೊಬಿ ಯಾವುದು ಆಸ್ತಿ ಇಲ್ಲ ಯಾವುದಿಲ್ಲ ಏನೂ ಇಲ್ಲ ನಮ್ಮ ಕೈಯಲ್ಲಿ ಆ ಶಕ್ತಿ ಇರೋವರೆಗೂ ದುಡಿಸ್ಕೊಂಡ್ರು ದೂರ ಮಾಡಿದ್ರು ಏನಿಲ್ಲ ಏನಿಲ್ಲ ನಾವು ಮಾಡ್ಕೊಡ್ತಾ ಇದ್ವಿ ಯಾವಾಗಲೂ ಆ ಥರ ಇಟ್ಕೊಂಡಿದ್ರು ನಮ್ಮ ಕೈಯಲ್ಲಿ ಸ್ವಲ್ಪ ಡೌನ್ ಆಯಿತು ಇಲ್ಲಿ ನಮ್ಮ ಸ್ನೇಹಿತರು ಎಲ್ಲ ಸ್ವಲ್ಪ ಇದು ಮಾಡಿ ಸರ್ಚ್ ಮಾಡಿ ಇಲ್ಲಿ ಸೇರಿಸಿದ್ರು ನಿಮ್ಮ ಸ್ನೇಹಿತರೂ ಬರಲ್ಲ ಆವತ್ತು ಫೋನ್ ಮಾಡಿದ್ದು ಸರ್ ಇದುವರೆಗೂ ಬಂದಿಲ್ಲ ಬಟ್ ಇವ್ರನ್ನ ನಾನು ಅಪ್ಪಾಜಿ ಅಂತಲೇ ಕರೆಯೋದು ಬಟ್ ಅವರು ಅಷ್ಟೇ ತುಂಬ ನೀಟಾಗಿ ಸರ್ ಭಟ್ರು ಇದ್ದಿದ್ರು ಇಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ ಸರ್ ಅದಂತೂ ಸೀರಿಯಸ್ ಆಗಿ ಹೇಳ್ತೀನಿ ಇವತ್ತಿನ ಬಟ್ಟರು ಬಂದ್ರೂ ಎಷ್ಟು ಸಂಬಳ ಕೊಡಬೇಕು ನಿಮಗೆ ಗೊತ್ತು ತುಂಬ ಕಷ್ಟಪಡಬೇಕಾಗಿತ್ತು ನಾನು ಅವೊಂದು ಬೆಟ್ಟದಂತ ಒಂದು ಇದನ್ನು ಇವರು ಆರಾಮಾಗಿ ನನಗೆಲ್ಲ ಏನಿಲ್ಲ ಅವೆಲ್ಲ ನಮ್ದು ಸೇವೆ ಅಷ್ಟೇ ಸಾಸಿವೆ ಸೇವೆ ಥ್ಯಾಂಕ್ ಯು ಓಕೆ ನನ್ನ ಮನೆ ಅಂದರೆ ಹಿಂಗೆ ಇರಬೇಕು ನನ್ನ ಮನೇಲಿ ಹಿಂಗೆ ಮಲಗಬೇಕು ಅನ್ನೋದು ಒಂದು ಆಸೆ ಇರುತ್ತೆ ನನ್ನ ಲೈಫಲ್ಲೂ ನಾನು ತುಂಬ ಕನಸುಗಳನ್ನ ಕಟ್ಟಿದ್ದೆ ಸೊ ಏನಾದರೂ ಒಂದು ಸಾಧನೆ ಮಾಡಬೇಕು ಏನಾದರೂ ಒಂದು ನಿರ್ಗತಿಕರು ಅಸಹಾಯಕರಿಗೆ ಒಂದು ಹೊತ್ತಿನ ಊಟಕ್ಕೆ ದಾರಿ ಮಾಡಬೇಕು ಅಂತ ಸೊ ಇಲ್ಲಿಲ್ಲ ಇಲ್ಲಿರೋರ್ನ ಯಾರು ನಾನು ಥರ ನೋಡ್ಕೋಬಾರ್ದು ಅವ್ರಿಗೆ ನನಗೆ ಆ ಭಾವನೆ ಬರಬಾರ್ದು ಅವರಲ್ಲಿ ನಾನು ಅನಾಥ ನಾನು ನೋಡೋಲ್ಲಿ ಸಿಕ್ದೆ ಅನ್ನೋ ಭಾವನೆ ಬರಬಾರ್ದು ಅನ್ನೋ ಕಣಕ್ಕೆ ಪ್ರತಿಯೊಬ್ಬರಿಗೂ ಅವ್ರಿಗೆ ಆದಂಥ ಸಬ್ ಸಪ್ರೇಟಾಗಿ ಬೆಡ್ಡು ಕಾಟ್ಸು ಮತ್ತು ಟಿ ವಿ ವ್ಯವಸ್ಥೆ ಅದು ಕೂಡ ಒಬ್ರು ದಾನಿಗಳು ಅವ್ರ ಹೆಸರು ಹೇಳಬೇಡ ಅಂತ ಹೇಳಿದ್ದಾರೆ ಬಟ್ ಆದರೆ ಅವರೊಬ್ರು ಪೊಲೀಸ್ ಇಲಾಖೆಲ್ಲಿದ್ದಾರೆ ಸೊ ತುಂಬಾ ದೊಡ್ಡ ಮನಸ್ಸು ಅವ್ರದ್ದು ಸೊ ಟಿವಿನ ಅವರು ಡೊನೇಟ್ ಮಾಡಿದ್ರು ನೀಟಾಗಿ ನೋಡಿ ಸರ್ ಇದೆಲ್ಲ ವ್ಯವಸ್ಥೆ ಮಾಡಿ ಪ್ರತಿಯೊಬ್ಬರಿಗೂ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀನಿ ಸರ್ ಇಲ್ಲೊಂದು ಕಡೆ ಸೊ ಪ್ರತಿಯೊಂದು ಕಡೆನು ಅವ್ರಿಗೆ ಸಪ್ ಸಪ್ರೇಟಾಗಿ ವ್ಯವಸ್ಥೆ ಮಾಡಿದ್ದೀವಿ ಇಲ್ಲಿ ಎಲ್ಲ ಬೆಡ್ ಆಗಿರ್ಬೋದು ಅವ್ರ ಸಬ್ ಆಗಿ ಮೆಡಿಸಿನ್ ಇಡೋಕೆ ಜಾಗ ಆಗಿರ್ಬೋದು ಪ್ರತಿಯೊಂದು ಮಾಡಿದೀವಿ ಆಮೇಲೆ ಇವನ್ ಬಂದ್ಬಿಟ್ಟು ಪಾಗಲ್ ಪ್ರೇಮಿ ಅಂತ ಸರ್ ಸೊ ಮಾದರಿಯಲ್ಲಿ ನಾನು ಇವನ್ನ ತುಂಬಾ ಕಷ್ಟಪಟ್ಟು ಕೊಟ್ಟು ತಿಂದು ಕರ್ಕಂಬಂದೀನಿ ಸರ್ ಎಷ್ಟು ಹೊಡೆದಿದೆ ಅಂದ್ರೆ ನನಗೆ ಗೊತ್ತಿಲ್ಲ ಸೊ ಒಂದು ಹುಡುಗಿ ಪ್ರೀತಿಸಿ ಅವಳು ಕೈ ಕೊಟ್ಟ ಮೇಲೆ ಅವನು ಈ ರೀತಿ ಆಗಿರೋದು ಈ ಒಂದು ಸ್ಟೋರಿ ಹೆಂಗೆ ಅಂದರೆ ಚಂದ್ರ ಚಕೋರಿ ಸ್ಟೋರಿ ಇದ್ದಂಗೆ ಯಾರತ್ರ ಮಾತಾಡೋಲ್ಲ ಯಾರಿಗೂ ತೊಂದರೆ ಕೊಡಲ್ಲ ಬಟ್ ಮುಟ್ಟಿದ್ರೆ ಮಾತ್ರ ಹೆಂಗೆ ಹೊಡಿತಾನೆ ಅಂತ ಹೇಳೋಕ್ಕಾಗಲ್ಲ ಹಂಗೆ ಹೊಡಿತಾನೆ ಅಂಕಲು ಕ್ಯಾಪ್ಟನ್ ಅಂತಲೇ ಹೇಳ್ತೀನಿ ಆಶ್ರಮನ ಕಂಪ್ಲೀಟಾಗಿ ಎಲ್ಲ ನೀಟಾಗಿ ನಾನಿಲ್ಲ ಅಂದ್ರೂ ಎಲ್ಲ ಇವ್ರದೇ ಜವಾಬ್ದಾರಿ ಚೆನ್ನಾಗಿ ನೋಡ್ಕೊಳ್ತಾರೆ ಅವರು ಅಷ್ಟೇ ಬಂದರು ಏನು ಬಾ ಹೇಗಿದ್ದಾರೆ ಅನ್ನೋದನ್ನ ನೀವೇ ಕೇಳಬೇಕವ್ರೆ ನಾನು ನಾನು ಬೆಂಗಳೂರಲ್ಲಿ ಇದೆ ಸರ್ ಮಗನಿಗೆ ಸ್ಟೋಕ್ ಹೊಡೆದು ಈ ಥರ ಏನೇನೋ ಮಾಡಲಿಕ್ಕೆ ಹೋದೆ ನಾನು ಮರೆ ಜನ್ಮ ಕೊಟ್ಟು ನಮ್ಮನ್ನು ಇಲ್ಲಿ ಬಂದು ಸಾಕ್ತಾ ಇದ್ದಾರೆ ಅವರು ಎಲ್ಲಾರು ಚೆನ್ನಾಗವ್ರೆ ಇಲ್ಲಿ ಇದ್ದಾರೆ ಇದ್ರೇನು ಎರಡು ದಿವಸ ಇವರು ಎರಡು ದಿವಸ ಅಲ್ಲ ಲೈಫ್ ಲಾಂಗ್ ವರ್ಷ ಇಲ್ಲಿ ವರ್ಷ ಇಲ್ಲ ಅವನು ಆಯ್ತು ಮೆಡಿಸಿನ್ ಗಿಡಿಸಿನ್ ಎಲ್ಲ ಕೊಡ್ತಾರೆ ಇಲ್ಲೇ ಇಲ್ಲೇ ಮಡಗಿದ್ದೀನಿ ಮೆಡಿಸಿನ್ ಎಲ್ಲ ತಾಯಿ ತಂದೆ ಇಲ್ಲ ಅಣ್ಣ ಇದ್ದಾರೆ ತಮ್ಮ ಇದ್ದಾರೆ ನಾನೇ ದೊಡ್ಡವನು ಎರಡು ತಂಗಿ ಮೂರು ತಂಗಿಯಲ್ಲಿ ಎರಡು ತಂಗಿ ತೀರೋಗ್ಬಿಟ್ರು ಅವರು ಮನೆ ಮನೆಗೆ ಹೋಗ್ಬೋದು ಮಕ್ಕಳು ಜಯರಾಮ್ ಜೈರಾಮ್ ಬಂದ್ಬಿಟ್ಟು ಕೈ ಕಾಲು ಬಂದಿಲ್ಲ ಅವನಿಗೆ ಇಲ್ಲೇ ಇಲ್ಲೇ ಇದ್ದಾನೆ ಹ್ಞೂ ಹಾಂ ಹೌದು ನಾನು ಮೇಂಟೆನೆನ್ಸ್ ಮಾಡ್ಕೊತೀನಿ ಸಾರಿ ಇದ್ದಾರೆ ಈ ಥರ ಈ ಥರ ಮಾಡಪ್ಪ ಇದ್ದಾರೆ ಅಂದರೆ ಇವರು ಇವ್ ಇವ್ರೊಬ್ಬರು ಬಂದರು ಏನು ಕೆಲಸ ಮಾಡ್ತಾರೆ ನಾನು ಕಾರ್ಪೆಂಟರು ಸರ್ ಕಾರ್ಪೆಂಟ್ರು ಜಿಮಿ ಇನ್ಸೆಕ್ಟರ್ ಬರ್ಬಾಗಿರ ಜೊತೆ ಅವನಿದೆ ಕಡಿನ ರಾಜ ನಾನು ಜಿಮ್ ಇನ್ಸ್ಪೆಕ್ಟ್ರ್ ಫುಲ್ ಫುಲ್ ಜಿಮ್ ಇನ್ಸ್ಪೆಕ್ಟ್ರೆ ನಾನು ಈಗಲೂ ಸಿಕ್ಸ್ಟಿ ಏಟ್ ಇಯರ್ಸ್ ಆಯಿತು ಈಗಲೂ ಇಂಟ್ರೆಸ್ಟ್ ಇದೆ ನನಗೆ ಇಲ್ಲಿ ವ್ಯಾಮ ಗ್ಯಾಮ ಇನ್ನೂ ಸ್ವಲ್ಪ ಕೆಲಸಗಳಿದೆ ಅದು ಆಗಿದ್ಮೇಲೆ ಚಿಕ್ಕದಾಗಿ ಒಂದು ಜಿಮ್ ಗಿಮ್ಮು ಏನೋ ಒಂದು ಯೋಗ ಆಗ ಅದು ಇದು ಹೇಳ್ಕೊಡ್ಲಿಕ್ಕೆ ನಾನು ರೆಡಿಯಾಗಿದ್ದೀನಿ ಇಲ್ಲಿ ನೀವು ಬಂದಿದ್ದಕ್ಕೆ ತುಂಬ ಸಂತೋಷ ನಮ್ಮ ಯೋಗಿ ಯೋಗಗೆ ಸರ್ ಬೇಜಾರಾಗುತ್ತೆ ಸರ್ ಯಾಕೆಂದ್ರೆ ದುಡು ತಿನ್ನ ಜೀವ ಸರ್ ಅವ್ರು ಏನಿಲ್ಲ ಕುತ್ಕೊಂಡು ತಿನ್ಬೇಕಾದ ಅಗತ್ಯ ಇಲ್ಲ ಆದರೆ ಅವ್ರಿಗೆ ಏನಂದ್ರೆ ಪರಿಸ್ಥಿತಿ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ನೋಡಿ ಅವರು ನಮ್ಮ ಮೂವತ್ತೆರಡು ವರ್ಷ ಡ್ರೈವಿಂಗ್ ಕೆಲಸ ಮಾಡಿಕೊಂಡು ಆಯಾಮಾಗಿರ್ತಾರೆ ಕೆಲಸ ಮಾಡಿಕೊಂಡು ಸಂಬಳ ತಗೊಂಡು ಚೆನ್ನಾಗಿರ್ತಾರೆ ಲೈಫ್ ಅನ್ನೋದು ದೇವ್ರ ಹೆಂಗೆ ಅಂದ್ರೆ ಸರ್ ಕಷ್ಟದಲ್ಲಿರೋನಿಗೆ ಕಷ್ಟ ಕೊಡ್ತಾನೆ ಸರ್ ದೇವ್ರು ಇದಾನಾ ಇಲ್ವಾನಂದ್ರೆ ನಾನು ದೇವ್ರನ್ನ ಪೂಜೆ ಮಾಡ್ತೀನಿ ದೇವ್ರನ್ನ ನಾನು ಸಿಕ್ಕಾಬಡೇ ಪ್ರೀತಿಸ್ತೀನಿ ಸರ್ ಬಟ್ ಒಂದೊಂದು ಟೈಮ್ ಇದನ್ನೆಲ್ಲ ನೋಡಿದಾಗ ಎಲ್ಲೊಂದು ಕಡೆ ದೇವ್ರ ಇದಾನ ನಮ್ಮ ಭ್ರಮೇನ ಅನ್ನೋಷ್ಟು ಬೇಜಾರಾಗತ್ತೆ ಮೂವತ್ತೆರಡು ವರ್ಷ ಇವಾಗ ಇವ್ನಿಗೆ ಹಿಂಗಾಗಿ ಒಂದು ವಾರ ತಿಂಗಳಲ್ಲಿ ಇವ್ರು ಸಾಯ್ತಿರೋಗ್ಬಿಟ್ಟು ಸರ್ ಅಲ್ಲಿ ಫೋಟೋ ಫೋಟೋ ಅಲ್ಲಿ ಇದೆ ನೋಡಿ ಇದೆ ಸೊ ಅವರು ಸಾಯ್ಬೇಕಂತ ಡಿಸೈಡ್ ಮಾಡ್ತಾರೆ ಸೊ ಒಗಣ ಕಲ್ ಪಾಲ್ಸ್ಗೆ ಹೋಗಿರ್ತಾರೆ ಅಲ್ಲಿಂದ ಯಾರೋ ನನ್ನ ನಂಬರ್ ಕೊಟ್ಟು ನೀವು ಆ ಥರ ಮಾಡ್ಕೋಬೇಡಿ ಯೋಗೇಶ್ ಅಂತ ಒಬ್ರು ಇದ್ದಾರೆ ಸರ್ ನಾನು ಏನ್ ಮಾಡ್ಬೋದು ಸರ್ ನಾನೇನು ಕೋಟೆ ದಿಪತಿನ ಇತರ ಕರ್ಕೊಂಡ್ಬಂದು ಇದು ಮಾಡೋಕೆ ಆಗಲ್ಲ ಸರ್ ಬಟ್ ಆದ್ರೆ ಊಟ ತಿಂಡಿಗೆ ದಾರಿ ಮಾಡ್ಬೋದು ಸರ್ ಊಟ ತಿಂಡಿ ಮನ್ಗೋಕೆ ತುಂಬಾ ಕಷ್ಟ ಸರ್ ನಿಜ ಹೇಳ್ತಾ ಇದೀನಿ ದೇವ್ರಣ್ಣ ಹೇಳ್ತಿದ್ದೀನಿ ದೇವರೇ ಮಾಡ್ತಾರೋ ಇಲ್ಲ ಅದು ನನಗೆ ಹೇಳಲಿಕ್ಕೆ ಬೇಜಾರಾಗಿದೆ ಅಂದ್ರೆ ಒಂದ್ ಊಟಕ್ಕೆ ದೇವರು ಏನೇನೋ ಕೊಡ್ತಾ ಇದಾರೆ ನಮ್ಮ ಬಾಸ್ಗೆ ಸರ್ ಈ ಮಗು ಬಂದು ತಾಯಿನೇ ಬೇಡ ಅಂತ ಬಿಟ್ಬಿಟ್ಟೋದ್ರೆ ಸರ್ ಯಾಕೆ ಏನಂತ ಕೇಳೋದಾದರೆ ಈ ಮಗು ಬಂದು ಹ್ಯಾಂಡಿಕ್ಯಾಪ್ಟು ಈ ಮಗುಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಮೆಡಿಷನ್ ಬೇಕಾಗುತ್ತೆ ಸೊ ಈಗಲೂ ನನಗೆ ಅದನ್ನು ಕೂಡ ಸಂಪೂರ್ಣವಾಗಿ ಕೊಡೋಕ್ಕಾಗ್ತಿಲ್ಲ ಅದು ಇರೋ ನಾನೇನು ನೀವು ಹೇಳ್ಬೇಕಂದ್ರೆ ನನಗೆ ಅದನ್ನು ಕೂಡ ಸಂಪೂರ್ಣವಾಗಿ ಕೊಡೋಕ್ಕಾಗ್ತಿಲ್ಲ ತುಂಬ ಕಷ್ಟ ಇದೆ ಮೆಡಿಷನ್ನು ಹೊಂಚೋದು ಬಾಡಿಗೆ ಹೊಂಚೋದು ಕರೆಂಟ್ ಬಿಲ್ ಕಟ್ಟೋದು ಮತ್ತು ಇಲ್ಲಿ ಬೇಕಾಗಿರೋದು ನನಗೆ ಎಷ್ಟು ಖರ್ಚಿದೆ ಅಂದರೆ ಅದಕ್ಕೆ ಹೇಳೋಕ್ಕಾಗಲ್ಲ ತಿಂಗ್ಳು ಬರ್ತಿದ್ದು ನನಗೆ ಮಾತ್ರ ಗೊತ್ತು ಸೊ ತಿಂಗ್ಳಿಗೆ ಮೆಡಿಷನ್ನು ಅಷ್ಟು ಬೇಕಾಗುತ್ತೆ ತಾಯಿನೇ ಬೇಡ ಅಂತೇಳಿ ತಂದುಬಿಟ್ಟೋದು ಅವ್ರು ಇವತ್ತವರೆಗೂ ಬಂದಿಲ್ಲ ಸೊ ಪ್ರತಿಯೊಂದೂ ಅಂಕಲ್ಲು ನೋಡಿ ಅದಕ್ಕೆ ದೊಡ್ಡ ಮನಸ್ಸು ಅಂತೇಳೋದು ಅವ್ರ ಮಗ ಹಿಂಗಿದ್ದಾನೆ ಅನ್ನೋ ಕಾರಣಕ್ಕೆ ಅಂಕಲ್ಲು ಇವನ್ನ ನಾನು ನೋಡ್ಕೊತೀನಿ ಇವನ ಸಂಪೂರ್ಣ ಜವಾಬ್ದಾರಿನ ಮಗನ ಸೇವೆ ಜೊತೆಗೆ ಈ ಸೇವೆಯೂ ಅವರೇ ಮಾಡ್ತಾರೆ ಸೊ ಬೆಳಗ್ಗೆ ಅವ್ನು ವಾಶ್ರೂಮಗೆ ಕರ್ಕೊಂಡೋಗಿ ಎಲ್ಲ ಮಾಡೋದ್ರ ಜೊತೆಗೆ ಹೇಳೋದನ್ನ ನಾವು ಯಾಕಂದರೆ ಆ ಸೇವೆ ಮನೋಭಾವ ಇದೆಯಲ್ಲ ಇವತ್ತು ಸ್ವಂತ ತಂದೆ ತಾಯಿನೇ ನೋಡ್ಕೊಳೋಕ್ಕಾಗಲ್ಲ ಸರ್ ಸತ್ಯವಾಗಲೂ ಒಂದು ಮಾತೇಳ್ತೀನಿ ಅವ್ರ ಮಗ ಅದು ಎಷ್ಟು ಪುಣ್ಯ ಮಾಡಿದನೋ ಗೊತ್ತಿಲ್ಲ ಇಂಥ ತಂದೆ ಪಡೆಯೋಕೆ ಯಾಕಂದರೆ ನನಗೂ ಕೂಡ ಆತ ತಂದೆ ಯಾಕಂದರೆ ಅವ್ರ ಚಪ್ಪಲಿನ ಸಮೇತ ಇವರೇ ಹಾಕೋದು ದೇವ್ರಣೇ ಸರ್ ಇವತ್ತು ಅವ್ರ ಚಪ್ಪಲಿನ ಹಾಕಿ ಅವ್ರಿಗೆ ಬೆಳಗ್ಗೆ ಕರ್ಕೊಂಡೋಗಿ ವಾಶ್ರೂಮಗೆ ಕರ್ಕೊಂಡೋಗಿ ಪ್ರತಿಯೊಂದು ಕೆಲಸ ಈ ತಂದೆ ಮಾಡ್ತಾರೆ ಇಂಥ ತಂದೆ ಎಲ್ರಿಗೂ ಸಿಗಬೇಕು ನಾನು ನನ್ನ ಜನ್ಮ ಅಂತಿದ್ರೆ ಈ ಥರ ತಂದೆನೇ ಸಿಗ್ಲಿ ಅಂತ ಬೆಳ್ಕಂತೀನಿ ಸರ್ ಥ್ಯಾಂಕ್ ಯು ಅವ್ರ ಬಗ್ಗೆ ತುಂಬ ಹೆಮ್ಮೆ ಇದೆ ನನಗೆ ಯಾಕಂದರೆ ಹೇಳೋಕ್ಕೆ ಆಗಲ್ಲ ಹೊರಡಿಸಿಲ್ಲ ಅಂಥ ತಂದೆ ಯಾರಿಗೂ ಸಿಗಲ್ಲ ಇದು ನಾನು ಓಪನ್ ಆಗಿ ಹೇಳ್ತೀನಿ ಇವತ್ತಿನ ಕಾಲದಲ್ಲಿ ಮಕ್ಕಳೇನು ತಂದೆ ತನ್ನ ನೋಡ್ಕೊಳ್ಳಲ್ಲ ಈ ವಯಸ್ಸು ಎಷ್ಟು ಏಜ್ ಅವ್ರಿಗೆ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಇಯರ್ಸು ಅವರಿಗೆ ಚಪ್ಪಲಿ ಹಾಕೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸ ಇವ್ರು ಮಾಡ್ತಾರೆ ಇದು ಪರಿಸ್ಥಿತಿ ಬೇಜಾರಾಗುತ್ತೆ ಗೊತ್ತಿಲ್ಲ ಸರ್ ಇವರು ಎಷ್ಟು ದಿನ ನಮ್ಮ ಜೊತೆ ಇರ್ತಾರೋ ಬಟ್ ನಾವು ಇರೋವರೆಗೂ ಚೆನ್ನಾಗಿ ನೋಡ್ಕೊತೀವಿ ಜ್ವರ ಇದೆ ಫ್ಯಾಮಿಲಿ ಎಲ್ಲ ಈ ರೀತಿ ಮೋಸ ಮಾಡಿಬಿಟ್ಟಿದ್ದಾರೆ ಸೊ ಸೊ ಅವ್ರು ಹೇಳೋ ಪ್ರಕಾರ ಕಿಡ್ನಿ ತೊಗೊಂಡ್ಬಿಟ್ಟಿದ್ದಾರೆ ಸರ್ ಆ್ಯಕ್ಚುಲಿ ನೋಡಿ ನೋಡ್ ಗೊತ್ತಾಗುತ್ತೆ ಅದು ಓಪನ್ ಆಗಿ ನಿಮಗೆ ಅದು ಅರ್ಥ ಆಗ್ಬಿಡುತ್ತೆ ಸೊ ಇವರು ನನಗೊಂದು ರೋಡಲ್ಲಿ ಸಿಕ್ಕಿದ್ದು ಆಸ್ತಿ ಇದೆಯಂತೆ ಆಸ್ತಿಗೋಸ್ಕರ ಈ ಥರ ಮಾಡಿದ್ದಾರೆ ಅಂತ ಗೊತ್ತು ಗೊತ್ತು ಎಲ್ಲ ಗೊತ್ತು ಹೇಳಿ ತುಮಕೂರು ಹತ್ರ ರೇನಳ್ಳಿ ಮೂರು ಎಕರೆ ಜಮೀನಿತ್ತು ಸಾ ಒಂದು ಎಕರೆ ನಮ್ಮ ಹೋಗಿತ್ತು ಒಂದು ಎಕರೆ ನನ್ನ ಹೋಗಿತ್ತು ಒಂದು ಎಕರೆ ನನಗೆ ಬಂದಿತ್ತು ನನಗೆ ಬಿಟ್ಟು ಅಂತ ಅನ್ಬಿಟ್ಟು ಇದು ಮಾಡಿದೆ ರಾತ್ರಿ ರಾತ್ರಿ ಪ ಕರ್ಕೊಂಬಂದು ಆನೆ ಮಾಡ್ಕೊಂಡಿದ್ದೆ ಒಂದು ಮನೆ ಮುಂದೆ ಒಂದು ಬಂಡೆ ಕಟ್ಟೆ ಐತೆ ಕಟ್ಟೆ ಮೇಲೆ ಮಾಡ್ಕೊಂಡಿದ್ದೆ ನನಗಿದು ಮೂರು ದಿವ್ಸದ ತಕನ ಗೊತ್ತೇ ಇಲ್ಲ ಸರ್ ಮರ ಹಂಗೆ ಆಗಿತ್ತು ಬೆಳಿಗ್ಗೆ ಎದ್ದು ನೋಡಿದಾಗ ಕಾಲು ಮುಂದಕ್ಕೆ ಗೊತಿರ್ಲಿಲ್ಲ ಆಮೇಲೆ ಮೂರು ದಿವಸ ಆದಮೇಲೆ ಚೂರು ಚೂರು ಅಂತ ಅವಾಗ ನೋಡ್ಕೊಂತೀನಿ ಈಗ ಇದು ಗಾಯ ಗಾಯ ಆಗ್ಬಿಟ್ಟೈತೆ ಆಮೇಲೆ ಬಂದು ನಮ್ಮ ಅಮ್ಮನ ಅಣ್ಣನ ಮಕ್ಕಳು ಮದುವೆ ಆಗಿರ್ಲಿಲ್ಲ ಸೊ ಅಮ್ಮ ಮದುವೆ ಮಾಡಿರ್ಲಿಲ್ಲ ನಮ್ಮ ನನ್ನ ನಾಲ್ಕನೇ ಕ್ಲಾಸ್ ಓದ್ತಾ ಇದ್ದಂಗೆ ತೀರ್ಕೊಂಡು ಅವಾಗ ಇಲ್ಲಿಗೂ ಬಂತಾಗಲಿ ಮೂರು ತಿಂಗಳಿಂದ ನಾಲ್ಕು ಸಹ ಬಂದು ಆಸನದಾಗೆ ತುಮಕೂರಾಗ ಒಂದು ವಾರ ಇದ್ದು ಅಲ್ಲಿಂದ ಯಾರೋ ಲಾರಿ ಕೈ ಅಡ್ಡಾಕಿ ಹಾಸನಕ್ಕೆ ಬನ್ನಿ ಹಾಸನದಾಗ ಹಾಸನದಾಗ ನಿಮ್ಮ ಬಂತಾರೆ ಯಾರ ಅಲ್ಲಿ ಆಶ್ರಮ ಸೇರಿಸ್ತಾರೆ ಹೋಗಪ್ಪ ಅಂದರು ನೆಲಮಂಗಲ್ದಾಗ ಬಂದು ಅವ್ರಿ ಇವ್ರ ಹೋಟ್ಲರ್ತ ಕೇಳಿಸ್ಕೊಂಡು ತಿನ್ನೀನಿ ಅಂಡರ್ಗೊಂಡಾಗ ಮಕ್ಕಳಿಗೆ ಆಮೇಲೆ ಯಾರ ಗಂಗಾಧವರ ಅಂತ ಆಟೋ ಡ್ರೈವರು ನೀನು ಇಲ್ಲೆಲ್ಲ ಯಾಕೆ ಸಾಯ್ತಿ ನಾನು ಹೋಗ್ಬಿಡ್ತೀನಿ ಬಾರಿ ಆಶ್ರಮಕ್ಕಿಂತ ಕರ್ಕಂಬೊಂದು ಇಲ್ಲಿಗ್ಬಿಟ್ರು ಈ ಅಣ್ಣವರು ಕರ್ಕೊಂಬ ಆವತ್ತಿಂದನೂ ನನಗೇನು ತೊಂದರೆ ಇಲ್ಲ ಸಹ ವಾಚ್ಮೆನ್ ಕೆಲಸ ಮಾಡ್ತಿದ್ದೆ ಅದೇನಾಯಿತು ಅನ್ನೋದೇ ಗೊತ್ತಿಲ್ಲ ಈಗ ಒಂದು ಫೂಸ್ ಫುಸ್ತಾಯಿಬಿಟ್ಟೈತಿ ವಾಚ್ಮ್ಯಾನ್ ಡ್ಯೂಟಿ ಮಾಡ್ತಾಯಿದ್ದೆ ಇಲ್ಲ ನನ್ನ ಕೈಲ ಆಗಿ ಹ್ಞೂ ವಾಚ ವಾಚ್ಮ್ಯಾನ್ ಡ್ಯೂಟಿ ಮಾಡಿದೆ ನಾನು ಒಂದು ಹದಿನೈದು ಇಪ್ಪತ್ತು ದಿವಸ ಮಾಡಿದೆ ಅಷ್ಟೊತ್ತಿಗೆ ಯಾಕೆ ಹುಷಾರಿಲ್ದಂಗೆ ಆಯ್ಬಿಡ್ತೀವಿ ಸರ್ ಆವಾಗ್ಲಿಂದನೂ ಊಟ ಸೇರ್ತಾ ಸೇರ್ತಾಯಿಲ್ಲ ಸ್ವಲ್ಪ ಪರವಾಗಿಲ್ಲ ಸುಸ್ತಾಯ್ತೈತೆ ಊಟ ಜಾಸ್ತಿ ಸೇರ ಊಟ ನೋಡ್ತಾ ಇದ್ದಂಗೆ ವಾಮಿಟ್ ಬರ್ತೈತಿ ಸರ್ ಹ್ಞೂ ಜಾಂಡೀಸ್ ಥರ ಇತ್ತ ಹತ್ತಿಕ್ಕೆ ಜಾಂಡೀಸ್ಗೆ ಔಷಧಿ ಕೊಟ್ಟಿದ್ದರು ತಿಂದೆ ಮೂರು ದಿವಸ ಈಗ ಒಂದು ಸ್ವಲ್ಪ ಈಗ ಏನು ಮೂರು ಮೂರು ಗೂಕು ಮೂರ್ಗೆ ಮೂರ್ಗೂಕು ಒಂದೊಂದು ಟೈಮ್ಗೆ ಹೋಗ್ತೀನಿ ಸರ್ ಹಾಂ ಹ್ಞೂ ಪರವಾಗಿಲ್ಲ ಸರ್ ಇವರಿಂದ ನಾನು ನನ್ನ ಜೀವ ಇರೋದಿಲ್ಲ ಅಂದರೆ ನಾನು ಸ್ವತಃ ಇಬ್ಬಿಡಿದ ಸರ್ ಅದನ್ನು ಅವರಿಂದ ನಾನು ಇರೋದಿಲ್ಲ ಅಂದರೆ ಅದು ಇಷ್ಟೊತ್ತಿಗೆ ಬಂಡು ಫಲ ಇಬಿಡಿದ್ದು ಪ್ರೀತಿ ಮಾಡೋ ಪ್ರತಿಯೊಬ್ಬರು ಈ ಸ್ಟೋರಿ ನೋಡಬೇಕು ಲವ್ ಮಾಡಿ ಮದುವೆ ಆಗ್ತಾನೆ ಇಬ್ಬರು ಮಕ್ಕಳಾಗತ್ತೆ ಸಂಸಾರ ಸೂಪರು ಟ್ಯಾಕ್ಸಿ ಓಡಿಸ್ಕೊಂಡು ಜೀವನ ನಡೆಸಿರ್ತಾನೆ ಸೊ ಅವನು ಸ್ವಲ್ಪ ದುರಾಂಕಾರನೋ ಅಂತ ಹೇಳ್ಬೋದು ಬಟ್ ದೇವ್ರ ಶಾಪನು ಅಂತಲೇ ಹೇಳ್ಬೋದು ಆಕ್ಸಿಡೆಂಟ್ ಆಗುತ್ತೆ ಆಕ್ಸಿಡೆಂಟ್ ಆದಾಗ ತೆಗಿಯಪ್ಪ ಒಂಚೂರು ಆ್ಯಟು ಈ ತಲೆ ಚಿಪ್ಪನ್ನ ತೆಗೆದು ಈ ಹೊಟ್ಟೆ ಒಳಗಿಡ್ತಾರೆ ಒನ್ ಆ್ಯಂಡ್ ಹಾಫ್ ಇಯರ್ ಅದು ಸೊ ಇವ್ನಿಗೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದೀನಿ ನಾನು ವಾಪಸ್ಟ್ ಹಾಸ್ಪಿಟಲಲ್ಲಿ ಹತ್ತು ಲಕ್ಷ ದುಡ್ಡು ಖರ್ಚು ಮಾಡಿ ಉಳಿಸಿರೋದು ಅದು ಜನಗಳ ಸಪೋರ್ಟಿಂದ ಆಯಿತಾ ಹತ್ತು ಲಕ್ಷ ದುಡ್ಡು ಖರ್ಚು ಮಾಡಿ ಈಗ ರೀಸೆಂಟಾಗಿ ಇನ್ನೂ ಒಂದು ಹದಿನೈದು ದಿವಸ ಆಯಿತು ಅಷ್ಟೇ ಸರ್ ಈ ಚಿಪ್ನ ಈಗ ಮತ್ತೆ ಇಲ್ಲಾಕಿ ಸೊ ಅವ್ನ ಸ್ಟೋರಿನ ನೀವು ಅವ್ನ ಬೈಲ ಕೇಳಿದ್ರೆ ಚೆನ್ನಾಗಿರುತ್ತೆ ಸೊ ಫ್ಯಾಮಿಲಿ ಆಗಿರ್ಬೋದು ಅವರ ಅವ್ರ ತಂಗಿ ಇದ್ದಾರೆ ಸರ್ ಇದು ಈ ಸ್ಟೋರಿನ ನಿಮ್ಗೆ ಹೇಳಲೇಬೇಕು ಯಾಕಂತೇಳಿದ್ರೆ ಇವನಿಗೆ ಇಬ್ಬರು ಮಕ್ಕಳು ಹೆಂಡತಿ ಇದ್ದಾರೆ ಇವತ್ತವರೆಗೂ ಆಕ್ಸಿಡೆಂಟ್ ಆಗಿ ಇಂದ ಇವತ್ತರೆಗೂ ಬಂದಿಲ್ಲ ಫ್ಯಾಮಿಲಿ ಅಷ್ಟೇ ಯಾರೂ ಬಂದಿಲ್ಲ ಆದರೆ ಇವನ ತಂಗಿ ಕೂಡ ಒಬ್ಬಳಿದ್ದಾಳೆ ಇವ್ರ ತಂಗಿಗೆ ಬಂದು ಹದಿನೆಂಟು ವರ್ಷ ಆ ಹುಡುಗಿನ ಜವಾಬ್ದಾರಿ ಕೂಡ ನಾನೇ ತೊಗೊಂಡು ನಮ್ಮನೇಲಿ ಸಾಕೊಂಡಿದ್ದೀನಿ ಸರ್ ಈಗ ಆ ಹುಡುಗಿಗೆ ಮದುವೆ ಮಾಡಬೇಕು ಸೊ ಕಂಪ್ಲೀಟ್ ಜವಾಬ್ದಾರಿನ ನಾನು ತೊಗೊಂಡಿದ್ದೆ ಇವನ್ ಆಗಿರ್ಬೋದು ಅವ್ರ ತಂಗಿದಾಗಿದ್ದೀನಿ ಎಲ್ಲ ಗೊತ್ತಿಲ್ಲ ನಾವು ಇವತ್ತಿನವ್ರಿಗೂ ನನಗೆ ಆ್ಯಕ್ಚುಡಿ ಆ್ಯಕ್ಸು ಆಗಿ ಆಸ್ಪತ್ರೆ ಇದ್ದೆ ಮಂಗಂಗರ ನೋಡಿದ್ದೆ ಡಿಲ್ವರಿ ತರ ಅಲ್ಲೇ ಬಡಿದಿ ಡಿಲ್ವರಿ ಅಲೆ ಬಡಿ ಎಲ್ಲ ಬಾಡಿ ಲಾಸ್ಟ್ಗೆ ಬಾಲ್ ಬಡಿಲ್ಲ ಬೈತಲ್ಲ ಬರಲ್ಲ ಮದ್ಗಿರಿ ತುಮಕೂರದ ಮದ್ಗಿರಿ ದಿನಕ್ಕೆ ಫೋನ್ ಏನ್ ಮಾಡಿಲ್ಲ ಅದಕ್ಕೆ ಬೇಡ ಅಂದ್ಬಿಟ್ಬಿಟ್ಟಿದಿರಿ ಅಣ್ಣನ ಜೊತೆ ಪ್ರಾಣ ಹೋದ್ರೆ ಅಳ್ಳಲೆ ಪ್ರಾಣ ಬಿದ್ರು ಅಳ್ಳಲೆ ಯಾರು ಹಳ್ಳ ಸಿಕ್ಕಿರಲ ಅಳ್ ಈಜಾಡ್ತಿದ್ದೆವು ಪುಡ್ಯೋದು ಬಿಲ್ಲ ಸತ್ತೂರು ಜಾಗ ಖುಷಿಯಾಗಿರೋದು ಲಾಸ್ಟಿಗೆ ಯಾಕೆ ನನಗೆ ಕಕ್ಕ ಕೂಡ ಭಾ ಮಂಜು ಮನೆ ಮಾಡಿದ್ದೆ ಅವು ಎದೇ ಆಗ್ತಿಲ್ಲ ಬಿಡಿದೆ ಎಲ್ಲ ಮಂಜಮ್ಮನೆ ಮಂಜಮ್ಮ ದಯ ಅಂತ ಒಬ್ಬವನೇ ಅವ್ನು ಮಾಡ್ದೆ ದಯ ಅಂತೇವನೇ ಅವ್ನು ಮಾಡಿದ್ರೆ ಎಲ್ಲ ಅವರು ಈ ಒಣಂದ್ರೆ ಸತ್ಮೂರು ವರ್ಷ ಆಗಿರೋದು ಇಷ್ಟ ಪೋಟೋರೊಳಿತು ಹಂಗಿರುತ್ತಿದ್ದೆ ம் ஜரடி ஓட എൽബക്ക ഓടത്തോട് നിധാനി എൺത്തി മക് ബിട്രി വള അത് അപ്പൊക്കെ അബ്ബുഗോസര കാര്യ അല അബ്മ അപ്പ് ഏഴേ ഇവ നന ഇത് അല്പയ സിറു या जलभ पुढे गोतलं न पाप ज्या मंड गोतिला इकल वर्ष हीर मूर वर्ष ಮೂರು ವರ್ಷ ದಂಪೋರ್ಡಕಾರ ಆಗಬೇಕು ಗಟ್ಟೆ ಆಯ್ತಲ್ಲ ತಲೆ ಕಟ್ಸಕ ಆಬೇಡ ಇನ್ನು ನೀ 1000 ಜನಕ್ಕೆ ನೀಇದನ್ನು ಮಾಡಿ ರೆಡಿ ಆಗಿದೆಯಲ್ಲ ಇನ್ನು ನಾಲ್ಕು ಜನಕ್ಕೆ ನೀ ಸಹಾಯ ಮಾಡೋ ಅವಾಗ ನೀ ನನಗೆ ಋಣ ತೀರ್ಸ್ದಂಗೆ ನಿನ್ನ ದುಡ್ಡು ಕಾಸು ಬೇಡ ನನಗೆ ನೀ ಇಲ್ಲೇ ಸೇವೆ ಮಾಡಿ ನಾಲ್ಕು ಜನ ಸೇವೆ ಮಾಡಿಬಿಟ್ಟು ಆ ಋಣನ ನೀ ಆ ತರ ತೀರ್ಸು ನನಗೆ ಸರಿನಾ ಥ್ಯಾಂಕ್ ಯು ಮ್ಯಾನ್ ನೀ ಹೇಳದಿಲ್ಲ ಯು ಸರ್ ಬೇಜಾರಾಗಿದೆ ಸರ್ ಕೆಲವೊಂದೆಲ್ಲ ನೋಡಿದಾಗ ಇದೆಲ್ಲ ನಾನೇ ಮಾಡಿದನಾ ಅಂತಾನೂ ಅನ್ಸುತ್ತೆ ಬಟ್ ಒಂದು ಸತಿ ಆಗುತ್ತೆ ಸರ್ ಹಿಂದೆಗಡೆ ಏನೋ ಮಾತಾಡ್ಕೊಳ್ತಾರೆ ಬಟ್ ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳೋಲ್ಲ ಬಟ್ ಆದರೆ ಇದನ್ನೆಲ್ಲ ನೋಡಿದಾಗ ನಾನು ಏನೋ ಒಂದು ಮಾಡಿದ್ದೀನಿ ಸಮಾಜಕ್ಕೆ ಏನೋ ಒಂದು ಮಾದರಿ ಆಗಿದ್ದೀನಿ ಅನ್ನೋ ಥರ ಅನ್ಸುತ್ತೆ ಸರ್ ಆಗೋದಕ್ಕೆ ತುಂಬ ಕಷ್ಟಪಡಬೇಕಾಗಿಲ್ಲ ಸರ್ ಶಾರ್ಟ್ಕಟಲ್ಲಿ ಆಗ್ಬೋದು ಆಗಬೇಕಂದ್ರೆ ಕೊನೆ ಉಸಿರೋರಿಗೂ ಸಾಧ್ಯ ಇಲ್ಲ ಸರ್ ಅದು ಮಣ್ಣಿಗೆ ಹೋದಾಗಲೇ ಗೊತ್ತಾಗೋದು ಅದು ನಮಗೆ ಗೊತ್ತಾಗಿದ್ದು ಅಪ್ಪು ಸಾರಿಂದಾನೆ ಆ ಸತ್ಯ ಕೂಡ ಗೊತ್ತಾಗಿದ್ದು ಅಪ್ಪು ಸಾರಿಂದಾನೆ ನಮಗೆ ಥ್ಯಾಂಕ್ ಯು ಸರ್